ಈ ನಾಲ್ಕು ದಿನಾಂಕಗಳಲ್ಲಿ ಹುಟ್ಟಿದವರಿಗೆ ಲಕ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರಿಗೆ ಅದೃಷ್ಟವೋ ಅದೃಷ್ಟ. ನಿಮ್ಮ ಡೇಟ್ ಆಫ್ ಬರ್ತ್ ಇದೇನಾ? ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಹೌದು, ಸಂಖ್ಯಾಶಾಸ್ತ್ರ ನಿರ್ದಿಷ್ಟ ಸಂಖ್ಯೆಗಳ ಆಧಾರದ ಮೇಲೆ ನಮ್ಮ ಗುಣ ಹಾಗೂ ವ್ಯಕ್ತಿತ್ವವನ್ನು ತಿಳಿಸ್ತದೆ. ಆದರೆ ಈ ಶಾಸ್ತ್ರದ ಪ್ರಕಾರ ಕೆಲವು ಸಂಖ್ಯೆಗಳನ್ನು ಅತ್ಯಂತ ಶಕ್ತಿಶಾಲಿ ಅಂತ ಪರಿಗಣಿಸಲಾಗ್ತದೆ. ಈ ದಿನಾಂಕದಂದು ಹುಟ್ಟಿದವರು ಅಥವಾ ಡೆಸ್ಟಿನಿ ನಂಬರ್ ಹೊಂದಿರುವವರು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡ್ತಾರೆ ಅಂತ ಶಾಸ್ತ್ರ ಹೇಳ್ತದೆ. ಇದು ಮಾತ್ರವಲ್ಲ, ಅವರಿಗೆ ಎಂದಿಗೂ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ಪರದಾಡಬೇಕಾದ ಅವಶ್ಯಕತೆ ಬರೋದಿಲ್ಲ. ಎಲ್ಲವೂ ಸರಾಗವಾಗಿ ಆಗ್ತದೆ. ಆ ಸಂಖ್ಯೆಯ ಜನರು ಬಹಳ ಅದೃಷ್ಟಶಾಲಿ ಎನ್ನಲಾಗ್ತದೆ. ಅದರಲ್ಲೂ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ದಿನಾಂಕದಂದು ಹುಟ್ಟಿದ ಜನರಿಗೆ ಅದೃಷ್ಟ ಹುಡುಕಿಕೊಂಡು ಬರಲಿದೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗ್ತಿದೆ. ಹಾಗಿದ್ರೆ ಆ ಸಂಖ್ಯೆಗಳು ಯಾವುವು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಹಿರಿಯರ ಆಚಾರ ವಿಚಾರ, ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಆ ಪರಶಿವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಹೌದು, ನೀವು ಯಾವುದೇ ತಿಂಗಳಲ್ಲಿ ದಿನಾಂಕ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ದಿನಾಂಕದಂದು ಜನಿಸಿದ್ರೆ ನಿಮ್ಮ ಮೂಲ ಸಂಖ್ಯೆ ಒಂದು ಆಗಿರ್ತದೆ. ಈ ಸಂಖ್ಯೆಯನ್ನ ರವಿಗ್ರಹವು ಅಂದ್ರೆ ಸೂರ್ಯನು ಆಳ್ತಾನೆ. ಆದ್ದರಿಂದ ಮುಂಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಂಗಳನ ಆಳ್ವಿಕೆ ಬರಲಿದೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹೌದು, ಸೂರ್ಯನನ್ನ ಗ್ರಹಗಳ ರಾಜ ಅಂತ ಕರೆಯಲಾಗ್ತದೆ ಮತ್ತು ಮಂಗಳನನ್ನ ಗ್ರಹಗಳ ಕಮಾಂಡರ್ ಅಂತ ಕರೆಯಲಾಗ್ತದೆ. ಸಂಖ್ಯೆ ಒಂದು ಮಹತ್ವಾಕಾಂಕ್ಷಿಯಾಗಿದ್ದು ಯಾರಿಂದಲೂ ಒಲವು ಪಡೆಯೋದಿಲ್ಲ. ಈ ಸಂಖ್ಯೆಯಲ್ಲಿ ಜನಿಸಿದ ಜನರು ಸತ್ಯವನ್ನೇ ಹೇಳ್ತಾರೆ ಹಾಗೂ ಯಾವುದೇ ಸುಳ್ಳುಗಳನ್ನು ಅವರು ಇಷ್ಟಪಡೋದಿಲ್ಲ. ಸತ್ಯದ ದಾರಿಯಲ್ಲಿ ನಡೀತಾರೆ. ಅವರು ಸಾಧನೆಯನ್ನ ನಂಬ್ತಾರೆ. ಸಾಮಾಜಿಕ ವ್ಯವಹಾರಗಳಲ್ಲಿ ಉಪಕ್ರಮವನ್ನ ತೆಗೆದುಕೊಳ್ತಾರೆ. ಎಲ್ಲರನ್ನ ಪ್ರೀತಿಸ್ತಾರೆ, ಆದರೆ ಪ್ರೀತಿಯನ್ನ ತೋರಿಸೋದಿಲ್ಲ. ಹೌದು, ಸೂರ್ಯ ಮತ್ತು ಮಂಗಳ ಎರಡೂ ಗ್ರಹಗಳು ಪರಸ್ಪರ ಸ್ನೇಹಿತರಾಗಿರೋದ್ರಿಂದ ಮುಂಬರುವ ವರ್ಷವು ಸಂಖ್ಯೆ ಒಂದು ಬಹಳ ಮಂಗಳಕರವಾಗಿರ್ತದೆ. ಆದರೆ ಇನ್ನು ಮುಂದೆ ನೀವು ಎಲ್ಲಿಯೂ ಅಜಾಗರೂಕರಾಗಿರಬಾರದು. ಯಾಕಂದ್ರೆ ಈ ವರ್ಷದಲ್ಲಿ ನೀವು ಹೆಚ್ಚು ಕಠಿಣ ಪರಿಶ್ರಮ ಹಾಕಿದ್ರೆ ಸುಲಭವಾಗಿ ಯಶಸ್ಸನ್ನು ಸಾಧಿಸಬಹುದು. ಸಂಖ್ಯೆ ಒಂದರ ವ್ಯಕ್ತಿಗಳಿಗೆ ಅಂದ್ರೆ ನಿಮ್ಗೆ ಇದುವರೆಗೂ ಅಪೂರ್ಣಗೊಂಡಿರುವ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ತವೆ. ರಾಜಕೀಯ ಕ್ಷೇತ್ರದಲ್ಲಿ ಯಶಸ್ಸು ಸಿಗಲಿದೆ. ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುವಲ್ಲಿ ಮಂಗಳ ಗ್ರಹ ನಿಮ್ಗೆ ತುಂಬಾ ಸಹಾಯ ಮಾಡ್ತದೆ. ಹಾಗಾಗಿ ಈ ವರ್ಷ ಗುರಿಯತ್ತ ಸಾಗಲು ಯಾವುದೇ ತೊಂದರೆ ನಿಮ್ಗೆ ಇರೋದಿಲ್ಲ. ಹೌದು, ಮಂಗಳ ಗ್ರಹವನ್ನ ಮಹತ್ವಾಕಾಂಕ್ಷೆಯ ಮತ್ತು ಆತ್ಮವಿಶ್ವಾಸದ ಅಧಿಪತಿ ಅಂತ ಪರಿಗಣಿಸಲಾಗ್ತದೆ. ಈ ಗ್ರಹದ ಅನುಗ್ರಹ ಪಡೆಯಲು ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗಣಪತಿಗೆ ಬುಧವಾರ ಮತ್ತು ಮಂಗಳವಾರ ಶ್ರೀ ಆಂಜನೇಯ ಸ್ವಾಮಿಯನ್ನ ನಿಯಮಿತವಾಗಿ ಪೂಜಿಸ್ತಾ ಬಂದ್ರೆ ಎಲ್ಲ ಕ್ಷೇತ್ರದಲ್ಲೂ ಲಾಭವಾಗಲಿದೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ನೀವು ನಿಮ್ಮ ಪ್ರಗತಿಯನ್ನ ವೇಗಗೊಳಿಸಲು ಖಂಡಿತವಾಗಿಯೂ ಈ ಪರಿಹಾರವನ್ನು ತೆಗೆದುಕೊಳ್ಬೇಕು. ಉದ್ಯೋಗದಲ್ಲಿ ಬಡ್ತಿ, ಸಮಾಜದಲ್ಲಿ ಪ್ರತಿಷ್ಠೆ ಅಥವಾ ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ಆಸೆಗಳನ್ನು ಪೂರೈಸಲು ಈ ಪೂಜೆಯು ಅಂದರೆ ಗಣಪತಿ ಮತ್ತು ಆಂಜನೇಯ ಸ್ವಾಮಿಗೆ ನಿಯಮಿತವಾಗಿ ಪೂಜೆ ಸಲ್ಲಿಸೋದ್ರಿಂದ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಿಯೂ ಪ್ರಯೋಜನಕಾರಿಯಾಗಿರಲಿದೆ. ಧನ್ಯವಾದಗಳು.